ಜೀವಮಾನದಲ್ಲಿ ಒಂದು ಅಥವಾ ಎರಡು ಸಾರಿ ಡೆಂಗಿ ಬರ್ಬೋದು. ಒಮ್ಮೆ ಬಂದವರಿಗೆ ಮತ್ತೆ ಬರುವ ಸಾಧ್ಯತೆಗಳು ಇಲ್ಲ. ಇದು ವೈರಸ್ಸಿಂದ ಬರುವಂಥ ಕಾಯಿಲೆ. ಇದನ್ನು ಹರಡುವಂಥದ್ದು Aedes aegypti ಅಂತ ಹೇಳೋ ಸೊಳ್ಳೆ. ಸಾವೇ ಇಲ್ಲದಂಥ ಕಾಯಿಲೆ ಡೆಂಗಿ ಅಲ್ಲ. ಹೃದ್ರೋಗ ತಜ್ಞರು ಕೂಡ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ತುರ್ತು ಸ್ಥಿತಿ ಘೋಷಣೆ ಮಾಡಿ, ಮತ್ತೆ ನೀವು ಟಾಸ್ಕ್ ಫೋರ್ಸ್ ಮಾಡಿ, ಇತ್ಯಾದಿ ಇತ್ಯಾದಿ. ಇಂಥದನ್ನೆಲ್ಲ ಮಾಡುವಂಥ ಕಾಯಿಲೆ ಡೆಂಗಿ ಅಲ್ಲವೇ ಅಲ್ಲ. ಈ ಸಾವುಗಳನ್ನು ಕೂಡ ನಾವು ಬಹಳ ಎಚ್ಚರಿಕೆಯಿಂದ ಡೆಂಗಿ ಪೀಡಿತರನ್ನು, ಕಾಯಿಲೆಯನ್ನು ನಿರ್ವಹಣೆ ಮಾಡಿದರೆ ಎಲ್ಲ ಸಾವುಗಳನ್ನು ತಡಿಲಿಕ್ಕೂ ಕೂಡ ಸಾಧ್ಯ ಇದೆ. ಡೆಂಗಿ ಸೋಂಕನ್ನು ನಿಭಾಯಿಸುವಲ್ಲಿ ಪ್ಲೇಟ್ಲೆಟ್ ಪರೀಕ್ಷೆಗಿಂತಲೂ ಹೆಚ್ಚಾಗಿ ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದು ಹಿಮೋಗ್ಲೋಬಿನ್ ಪರೀಕ್ಷೆ. ಆದ್ದರಿಂದ ಡೆಂಗಿ ಬಗ್ಗೆ ನಾವು ಗಾಬರಿಯಾಗಿ ಎಲ್ಲರೂ ಹೋಗಿ ಅಡ್ಮಿಟ್ ಆಗುವಂಥದ್ದು, ಎಲ್ರಿಗೂ ಪರೀಕ್ಷೆ ಮಾಡುವಂಥದ್ದು, ಎಲ್ರಿಗೂ ಸ್ಟೀರಾಯ್ಡ್ ಕೊಡೋದು ಅಥವಾ ಪ್ಲೇಟ್ಲೆಟ್ ಕೊಡುವಂಥದ್ದು, ಇದು ಯಾವುದನ್ನು ಕೂಡ ನಾವು ಮಾಡೋ ಅಗತ್ಯ ಇಲ್ಲ. ಮಂಗಳೂರಿನಲ್ಲಿ ರಸ್ತೆಯ ನೀರು ರಸ್ತೆಯಲ್ಲಿ ಹೋಗ್ತದೆ ಹೊರತು ಯಾವುದೇ ತೋಡಿನಲ್ಲಿ ನೀರು ಹೋಗ್ತಾ ಇಲ್ಲ ಇವತ್ತು. ಈ ನೀರು ಅಲ್ಲಲ್ಲಲ್ಲಿ ನಿಂತುಕೊಂಡು ಅದರಲ್ಲಿ ಸೊಳ್ಳೆ ಬೆಳೀಲಿಕ್ಕೆ ಅವಕಾಶ ಆಗ್ತಾ ಇದೆ.
ಈಗ ಎಲ್ಲಿ ನೋಡಿದ್ರಲ್ಲೂ ಡೆಂಗ್ಯೂ ಅಲ್ಲಿ ಬಂದಿದೆ, ಡೆಂಗ್ಯೂ ಇಲ್ಲಿ ಬಂದಿದೆ, ಇಷ್ಟು ಜನ ಸತ್ತರು, ಅಷ್ಟು ಜನ ಅಂದರು. ಅಂದರೆ ಇಷ್ಟು ಸಮಯದಲ್ಲಿ ಸರ್ಕಾರ ಕೊಡುತ್ತಿರುವ ಲೆಕ್ಕಾಚಾರದಲ್ಲಿ 8,000 ಮಂದಿಗೆ ರಾಜ್ಯದಲ್ಲಿ ಡೆಂಗ್ಯೂ ಪ್ರಭಾವಿತರಾಗಿದ್ದಾರೆ ಮತ್ತು ಈವರೆಗೆ 7 ಮಂದಿ ಸತ್ತಿದ್ದಾರೆ. ಇದು ಒಂದು ರೋಗ ಮಾತ್ರವೋ ಅದಕ್ಕೆ ಇದು ನಮ್ಮ ಜೀವವನ್ನು ತಗೊಳ್ತದ? ಈ ಹಿನ್ನೆಲೆಯಲ್ಲಿ ಒಂದಿಷ್ಟು ಊಹಾಪೋಹಗಳು, ಚರ್ಚೆಗಳು ನಡೀತಾ ಇದ್ದಾವೆ. ವಾಸ್ತವ ವಿಷಯ ತಿಳಿಬೇಕು ಅಂದರೆ ಯಾರ ಹತ್ರ ಹೋಗಬೇಕು ಅಂತ ಕೇಳಿದಾಗ ನಮಗೆ ಡಾಕ್ಟರ್ ಕಕ್ಕಿಲಾಯ ಸಿಕ್ಕಿದ್ರು. ಸೊ ಕಕ್ಕಿಲಾಯರು ಏನು ಹೇಳ್ತಾರೆ ಕೇಳೋಣ. ನಮಸ್ತೆ ಸರ್. ಅಂದರೆ ಡೆಂಗ್ಯೂ ವಾಸ್ತವ ಏನು ಅಂದರೆ ನಾವು ಸಾವು ಅನ್ನುವಂಥದ್ದು ಪ್ರತಿಬಿಂಬಿಸ್ತಾ ಇದ್ದಾರೆ. ಸೊ ಇದು ಸತ್ಯವೋ ಎನ್ನುವುದು ನಾನು ತಿಳಿಲಿಕ್ಕೆ ಬಯಸ್ತಾ ಇದ್ದೆ. ಮತ್ತು ಡೆಂಗ್ಯೂವನ್ನು ಇದು ಇವತ್ತು ಅವ್ರು ಕೇಳ್ತಾ ಇರೋದೇನಲ್ಲ, ಈ ಹಿಂದೆ ಹೋಗಿತ್ತು, ಇವತ್ತು ಇದೆ, ಮುಂದೆ ಕೂಡ ಇರ್ತದೆ. ಸೊ ಇದನ್ನು ಹೊಂದಿಕೊಂಡು ಬದುಕೋದು ಹೇಗೆ ಅನ್ನೋದು ಕೂಡ.
ಡೆಂಗಿ ಈಗ ಕಳೆದ ಒಂದೂವರೆ ದಶಕದಿಂದನೇ Dakshina kannada ಜಿಲ್ಲೆಯಲ್ಲಿ ಅಂತೂ ಮುಖ್ಯವಾಗಿ ಬೆಳ್ತಂಗಡಿ, ಪುತ್ತೂರು ಮತ್ತು ಸುಳ್ಯ ಈ ಭಾಗಗಳಲ್ಲಿ ಅಲ್ಲಿನ ರಬ್ಬರ್ ತೋಟಗಳಲ್ಲಿ ಏನು ಸೊಳ್ಳೆ ಬೆಳೆಯುವಂಥ ಅವಕಾಶಗಳಿತ್ತು. ಸೊ ಅಲ್ಲಿ ಭಾಳ ಸಾಮಾನ್ಯವಾಗಿ ಪ್ರತಿ ವರ್ಷ ಅದು ಹರಡ್ತಾ ಇತ್ತು. ಜೀವಮಾನದಲ್ಲಿ ಒಂದು ಅಥವಾ ಎರಡು ಸಾರಿ ಡೆಂಗಿ ಬರ್ಬೋದು. ಒಮ್ಮೆ ಬಂದವರಿಗೆ ಮತ್ತೆ ಬರುವ ಸಾಧ್ಯತೆಗಳು ಇಲ್ಲ. ಆದ್ದರಿಂದ ನಮ್ಮ ಜಿಲ್ಲೆಯಲ್ಲಿ ಏನಾಗಿದೆ ಅಂದರೆ, ನಾನು ಈಗಾಗಲೇ ಹೇಳಿದ ಪುತ್ತೂರು, ಸುಳ್ಯ, ಬೆಳ್ತಂಗಡಿ ತಾಲೂಕುಗಳಲ್ಲಿ ಹಲವು ಬಾರಿ ಪ್ರಥಮ ಬಾರಿಗೆ ಅನೇಕ ಜನ ಸೋಂಕಿತರಾಗಿದ್ದಾರೆ. ಆದ್ದರಿಂದ ಅಲ್ಲಿ ವ್ಯಾಪಕವಾಗಿ ಈ ಕಳೆದ ಒಂದು ದಶಕದಿಂದ ಹರಡಿಕೊಂಡೇ ಇದೆ. ಮಂಗಳೂರಿನಲ್ಲಿ 2019ರಲ್ಲಿ ಬಹಳ ವ್ಯಾಪಕವಾಗಿ ಈ ಸೋಂಕು ಹರಡಿತ್ತು. ಬಹುಶಃ ಅಧಿಕೃತ ವರದಿಗಳು ಎಷ್ಟೇ ಇದ್ದರೂ ಕೂಡ ಅದರ ಒಂದು 10-20 ಪಾಲು, ಸುಮಾರು 1 ಲಕ್ಷ ಜನರಿಗೆ ಮಂಗಳೂರು ಪೇಟೆ ಅಂದರೆ ಪಟ್ಟಣದ ಒಳಗೆ ಡೆಂಗ್ಯೂ ಬಾಧಿಸಿತ್ತು. ಒಂದಷ್ಟು ಜನ ಗಂಭೀರ ಅವಸ್ಥೆಯಲ್ಲಿ ಆಸ್ಪತ್ರೆ ದಾಖಲಾಗಿದ್ದರು. ಒಬ್ಬರು ಪತ್ರಕರ್ತರು ಕೂಡ ಅದರಿಂದ ಮೃತರಾಗಿದ್ದರು. ಇದೆಲ್ಲ 2019ರಲ್ಲಿ. ಆದ್ದರಿಂದ ನನ್ನ ನಿರೀಕ್ಷೆ ಏನು ಅಂತಂದರೆ, ಈಗಾಗಲೇ Dakshina kannada ಜಿಲ್ಲೆಯಲ್ಲಿ ಸಾಕಷ್ಟು ಮಂದಿಗೆ ಕಳೆದ ಇಷ್ಟು ವರ್ಷಗಳಿಂದ ಡೆಂಗ್ಯೂ ಸೋಂಕು ತಗಲಿರುವುದರಿಂದ ಬಹುಶಃ ರಾಜ್ಯದ ಬೇರೆ ಭಾಗಗಳಲ್ಲಿ ಈಗೇನು ಹೊಸದಾಗಿ ಹರಡ್ತಾ ಇದೆ, ಅಲ್ಲಿ ಆಗುವಷ್ಟು ಪ್ರಮಾಣದಲ್ಲಿ Dakshina kannada ಜಿಲ್ಲೆಯಲ್ಲಿ ಸೋಂಕುಗಳು ಇರಲಾರದು ಅಂತ ನನಗೆ ಅನಿಸ್ತದೆ. ಯಾಕಂದರೆ ಈಗಾಗಲೇ ಬಂದು ಸಾಕಷ್ಟು ಜನರಿಗೆ ಅದು ಬಂದು ಹೋಗಿ ಆಗಿದೆ. ಎರಡನೇದಾಗಿ ಇದು ವೈರಸ್ಸಿಂದ ಬರುವಂಥ ಕಾಯಿಲೆ. ಇದನ್ನು ಹರಡುವಂಥದ್ದು ಈಡಿಸ್ ಈಜಿಪ್ಟಿಐ ಅಂತ ಹೇಳೋ ಸೊಳ್ಳೆ. ಈ ಮಲೇರಿಯಾವನ್ನು ಹರಡುವ ಅನಾಫಿಲಿಸ್ ಸೊಳ್ಳೆ ಮತ್ತು ಡೆಂಗಿ ಮತ್ತು ಚಿಕನ್ ಗುನ್ಯ ಎರಡನ್ನು ಹರಡುವಂಥ ಈಡಿಸ್ ಸೊಳ್ಳೆಗಳು ನಮ್ಮ ಕಾರಣಕ್ಕೆ, ಮನುಷ್ಯನ ಕಾರಣದಿಂದ ನಿಂತಿರುವ ಶುದ್ಧ ನೀರಿನ ಸಂಗ್ರಹಗಳಲ್ಲಿ ಅಷ್ಟೇ ಮೊಟ್ಟೆ ಇಟ್ಟು ಅವುಗಳು ವೃದ್ಧಿ ಆಗ್ತವೆ. ಉದಾಹರಣೆಗೆ ನಮ್ಮ ಮನೆಯ ಹೊರಗೆ ನಾವು ಎಸೆದಿರುವಂಥ ಬಾಟ್ಲುಗಳು, ಬಾಲ್ದಿಗಳು, ಅಥವಾ ನಮ್ಮ ಮನೆಯ ತಾರಸಿಯ ಮೇಲೆ ನಿಂತಿರುವಂಥ ನೀರು, ಓವರ್ ಹೆಡ್ ಟ್ಯಾಂಕ್ ತೆರೆದುಕೊಂಡಿರುವಂಥದ್ದು, ಅಥವಾ ಈಗ ಮಳೆಗಾಲದಲ್ಲಿ ನಾವು ಮೇಲೆ ಹೋಗುವುದಿಲ್ಲ, ಮತ್ತು ನಮ್ಮ ಮಾಡಿಗೆ ನೋಡಲಿಕ್ಕೆ ಹೋಗುವುದಿಲ್ಲ, ಅದಕ್ಕೆ ನೀರು ಸರಿಯಾಗಿ ಹರಿದು ಹೋಗುವುದಿಲ್ಲ, ಎಲೆಗಳು ಬಿದ್ದಿರ್ತವೆ, ಕಸ ಇರ್ತದೆ, ಸೊ ಅಲ್ಲಿ ನೀರು ನಿಂತಿರ್ತದೆ. ಅಥವಾ ಮನೆಯನ್ನು ಸುಂದರವಾಗಿ ಇಡಲಿಕ್ಕೆ ನಾವು ಹೂವಿನ ಕುಂಡಗಳನ್ನು ಇಟ್ಟಿರ್ತೇವೆ, ಅದರ ಅಡಿಗೆ ಪ್ಲೇಟ್ ಇಟ್ಟು ತಟ್ಟೆಗಳನ್ನು ಇಟ್ಟಿರ್ತೇವೆ, ಅದರಲ್ಲಿ 1 ಇಂಚಿನಷ್ಟು ನೀರಿರ್ತದೆ. ಸೊ ಇಲ್ಲಿ ಎಲ್ಲ ಈ ಈಡಿಸ್ ಈಜಿಪ್ಟಿ ಸೊಳ್ಳೆ ಲಕ್ಷಗಟ್ಟಲೆಯಲ್ಲಿ ಬೆಳೀತದೆ. ಆದ್ದರಿಂದ ನನ್ನ ಮನೆಯಲ್ಲಿ ನನಗೆ ಕಚ್ಚುವ ಸೊಳ್ಳೆಯನ್ನು ನಾನೇ ಸಾಕಿರುವಂಥದ್ದು ಅಂತ ನಾನು ಪ್ರತಿ ಸಾರಿ ಎಲ್ಲಿಯಾದರೂ ಮಾತಾಡುವಾಗ ಹೇಳ್ತಾ ಇರ್ತೇನೆ. ಸೊ ಈ ಸೊಳ್ಳೆಗಳನ್ನು ನಾವೇ ಸಾಕ್ತೇವೆ. ನಮ್ಮ ವಠಾರದಲ್ಲಿ ಯಾರಿಗೋ ಒಬ್ಬನಿಗೆ ಡೆಂಗಿ ಇದ್ದರೆ ಅವನನ್ನು ಈ ಸೊಳ್ಳೆ ಕಚ್ಚಿ ಅದು ನನ್ನ ಮನೆಯೊಳಗೆ ಬಂದು ಅಥವಾ ನಾನು ಹೊರಗೆ ಕೂತಿದ್ದಾಗ ನನಗೆ ಬಂದು ಕಚ್ಚಿದರೆ ನನಗೆ ಸೊಳ್ಳೆ ಇದು ಡೆಂಗಿ ಜ್ವರ ಹರಡ್ತದೆ.
ಒಂದು ಪ್ರಶ್ನೆ, ಡೆಂಗ್ಯೂ ಜ್ವರ ಹರಡ್ತದೆ, ಒಂದು ದಶಕದಿಂದ ಇದೆ ಅನ್ನೋದನ್ನು ಒಪ್ಕೊಳ್ಳುವ, ಬಟ್ ಇದು ಮಾರಣಾಂತಿಕವೇ ಮತ್ತು ಇದನ್ನು ಹೊಂದಿಕೊಂಡು ಹೇಗೆ ನಾವು ಬದುಕಬೇಕು? ಎರಡು ಪ್ರಶ್ನೆ.
ಅಲ್ಲ, ಮಾರಣಾಂತಿಕ ಅಂದರೆ ಸಾವೇ ಸಂಭವಿಸದಂಥ ಕಾಯಿಲೆ ಇದು ಅಲ್ಲ. ಉದಾಹರಣೆಗೆ ಈಗ ಜಿಕಾ ವೈರಸ್ನಲ್ಲಿ ಸಾವು ಅದರಿಂದಾಗಿ ಸಂಭವಿಸುವುದಿಲ್ಲ. ಆ ರೀತಿಯಾಗಿ ಸಾವೇ ಇಲ್ಲದಂಥ ಕಾಯಿಲೆ ಡೆಂಗಿ ಅಲ್ಲ. ಆದರೆ ಮಾರಣಾಂತಿಕ ಅಂದರೆ ಸಾವಿರಾರು ಜನರು ಅದರಿಂದ ಸಾಯ್ತಾರೆ, ಜ್ವರ ಬಂದವರಲ್ಲಿ ಹೆಚ್ಚಿನವರು ಸಾವಿಗೀಡಾಗ್ತಾರೆ ಅಥವಾ ಗಂಭೀರ ಇದಾಗ್ತಾರೆ, ಹಾಗೂ ಇಲ್ಲ. ನಾವು ಕೋವಿಡ್ ಕಾಲದಲ್ಲಿ ನಡೆದಂಥ ಬಹಳ ದೊಡ್ಡದ ಪ್ರಚಾರ, ಆಮೇಲೆ ಅದನ್ನು ತುರ್ತು ಪರಿಸ್ಥಿತಿ ಅಂತ ಘೋಷಣೆ ಮಾಡಿ ಎಲ್ಲ 2 ವರ್ಷ ಎಲ್ಲ ಲಾಕ್ಡೌನ್ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಈಗ ಮೊನ್ನೆ ಈಗ ಸಂಸದರಾಗಿ ಆಯ್ಕೆಯಾಗಿರುವಂಥ ಹೃದ್ರೋಗ ತಜ್ಞರು ಕೂಡ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ತುರ್ತು ಸ್ಥಿತಿ ಘೋಷಣೆ ಮಾಡಿ ಮತ್ತೆ ನೀವು ಟಾಸ್ಕ್ ಫೋರ್ಸ್ ಮಾಡಿ ಇತ್ಯಾದಿ ಇತ್ಯಾದಿ. ಇಂಥದ್ದನ್ನೆಲ್ಲ ಮಾಡುವಂಥ ಕಾಯಿಲೆ ಡೆಂಗಿ ಅಲ್ಲವೇ ಅಲ್ಲ. 1 ಲಕ್ಷ ಜನರಿಗೆ ಡೆಂಗಿ ಸೋಂಕು ತಗಲಿದರೆ ಅದರಲ್ಲಿ ಒಬ್ಬರು ಅದರಿಂದ ಮೃತರಾಗುವಂಥ ಸಾಧ್ಯತೆ ಇದೆ. ಅದರಿಂದ ಸಾವು ಸಂಭವಿಸೋದೇ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ತೀರಾ ಅಪರೂಪಕ್ಕೆ ಡೆಂಗಿನಿಂದ ಸಾವುಗಳಾಗ್ಬೋದು. ಆದರೆ ಈ ಸಾವುಗಳನ್ನು ಕೂಡ ನಾವು ಬಹಳ ಎಚ್ಚರಿಕೆಯಿಂದ ಡೆಂಗಿ ಪೀಡಿತರನ್ನು ನಿರ್ವಹಿಸಿದರೆ, ಆ ಕಾಯಿಲೆಯನ್ನು ನಿರ್ವಹಣೆ ಮಾಡಿದರೆ ಎಲ್ಲ ಸಾವುಗಳನ್ನು ತಡಿಲಿಕ್ಕೂ ಕೂಡ ಸಾಧ್ಯ ಇದೆ. ಅಂದರೆ ಡೆಂಗಿಯಲ್ಲಿ ನಾವು ಅನಗತ್ಯವಾಗಿ ಅವರಿಗೆ ಏನು ಔಷಧಗಳನ್ನು ಕೊಡುವಂಥದ್ದು, ಅನಗತ್ಯವಾಗಿ ದಾಖಲು ಮಾಡುವಂಥದ್ದು, ಅನಗತ್ಯವಾಗಿ ಏನು ದ್ರಾವಣವನ್ನು ಅಂದರೆ ಸಲೈನ್ ಡ್ರಿಪ್ಪನ್ನು ಕೊಡುವಂಥದ್ದು, ಇದನ್ನೆಲ್ಲ ಮಾಡಿದರೆ ಪ್ರಯೋಜನಕ್ಕಿಂತ ಹಾನಿಯಾಗಬಹುದು. ಅದರಿಂದ ಡೆಂಗಿನ ಅತ್ಯಂತ ಮುಖ್ಯವಾದ ಅದರ ಚಿಕಿತ್ಸೆಯಲ್ಲಿರುವಂಥ ನಾವು ಮಾಡಬೇಕಾದ ಅತ್ಯಂತ ಮುಖ್ಯವಾದ ಕೆಲಸ ಅಂತಂದರೆ ಭಾಳ ಜಾಗರೂಕತೆಯಿಂದ, ಎಚ್ಚರಿಕೆಯಿಂದ ಎಷ್ಟು ಬೇಕೋ ಅಷ್ಟೇ ಏನು ದ್ರವಣದ ಮರುಪೂರಣವನ್ನು ಮಾಡುವಂಥದ್ದು. ಅನಗತ್ಯವಾಗಿ ಪ್ಲೇಟ್ಲೆಟ್ ಕೊಡೋದು, ಅನಗತ್ಯವಾಗಿ ರಕ್ತ ಕೊಡೋದು, ಅಥವಾ ಅನಗತ್ಯವಾಗಿ ಸ್ಟೀರಾಯ್ಡ್ ಇತ್ಯಾದಿ ಔಷಧಗಳನ್ನು ಉಪಯೋಗಿಸೋದು, ಅಥವಾ ಆಯುರ್ವೇದ, ಹೋಮಿಯೋಪತಿ ಇತ್ಯಾದಿ ಚಿಕಿತ್ಸೆಗಳ ಮೊರೆ ಹೋಗಿ ಈ ಗಂಭೀರ ಸ್ವರೂಪದ ಕಾಯಿಲೆ ಉಂಟಾಗ್ತಾ ಇದ್ದರೆ ಅದನ್ನು ನಾವು ಏನು ಗುರುತಿಸಲಾಗದೆ ರೋಗಿಗೆ ಹಾನಿಯಾಗುವಂಥದ್ದು. ಇದನ್ನೆಲ್ಲ ಮಾಡದೇ ಇದ್ದರೆ, ಎಚ್ಚರಿಕೆಯಿಂದ ಚಿಕಿತ್ಸೆ ಕೊಟ್ಟರೆ ಬಹುತೇಕ ಎಲ್ಲರನ್ನೂ ಕೂಡ ನಾವು ಡೆಂಗಿಯಿಂದ ಉಳಿಸಲಿಕ್ಕೆ ಸಾಧ್ಯ ಇದೆ.
ಇದನ್ನು ನಾವು ಕಂಟಿನ್ಯೂ ಇದೆ, ಇದು ಇವತ್ತಿಗೆ ಮುಗಿಯುವುದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಅದನ್ನು ಹೇಗೆ ಹೊಂದ್ಕೊಂಡಿರೋದು ಅಂತ.
ಯಾವುದು ಡೆಂಗಿ ರೋಗ ಅಲ್ಲ. ಈಗ ನೋಡಿ, ಈಗ ಡೆಂಗಿ ಏನಂದರೆ 7 ದಿನದ ಜ್ವರ. ಇದನ್ನೆಲ್ಲ ಈ ಕೆಲವು ಸರಳವಾದ ವಿಷಯಗಳನ್ನು ಎಲ್ಲರೂ ಅರ್ಥ ಮಾಡಿಕೊಂಡು ಅವರವರು ಅವರ ಎಚ್ಚರಿಕೆಯನ್ನು ವಹಿಸಿದರೆ ಡೆಂಗಿ ಬಗ್ಗೆ ಯಾರೂ ಗಾಬರಿ ಆಗಬೇಕಾದ ಅಗತ್ಯ ಇಲ್ಲ. ಇದು 7 ದಿನಗಳ ಕಾಯಿಲೆ. ಮೊದಲು 3-3.5 ದಿನ ಜ್ವರ ಇರ್ತದೆ, ಆಮೇಲೆ 1 ಅಥವಾ 2 ದಿನ ಜ್ವರ ಬಿಡ್ತದೆ, ಜ್ವರ ಇರೋದಿಲ್ಲ. ಆಮೇಲೆ 1 ದಿನ ಅಥವಾ 2 ದಿನ ಸಣ್ಣ ಮಟ್ಟಿನ ಜ್ವರ ಇರ್ತದೆ. ಇದು ಡೆಂಗಿಯ ಏನು ಸಹಜವಾದಂಥ ಒಂದು ವಿಧಾನ, ಅದು ಬಂದು ಹೋಗುವಂಥ ವಿಧಾನ. ಸೊ ಈ 3 ದಿನಗಳ ಜ್ವರ ಇರುವಾಗ ಮೈಕೈ ನೋವು ಇರ್ಬೋದು, ತಲೆನೋವು ಇರ್ಬೋದು, ಕಣ್ಣಾಲಿಗಳನ್ನು ಅಲ್ಲಾಡಿಸುವಾಗ ನೋವು ಇರ್ಬೋದು, ಕಣ್ಣು ಕೆಂಪಾಗುವಂಥದ್ದು ಇರ್ಬೋದು, ಅಥವಾ ಮೈಯ ಮೇಲೆ ಒಂದು ನವಿರಾದ ಕೆಂಪು ಬಣ್ಣದ ದಡಿಕೆಗಳು, ರ್ಯಾಶ್ ಅಂತ ಹೇಳ್ತೀವಲ್ಲ, ಅದು ಇರ್ಬೋದು. ಇವಿಷ್ಟು ಇದ್ದರೆ ಡೆಂಗಿ ಹರಡುವಂಥ ಪ್ರದೇಶದಲ್ಲಿ ಯಾರೇ ಒಬ್ಬನಿಗೆ ಇಂಥ ರೋಗ ಲಕ್ಷಣಗಳಿದ್ದರೆ ಅದನ್ನು ಡೆಂಗಿ ಅಂತಲೇ ನಾವು ತಿಳ್ಕೊಳ್ಬೋದು. ಪ್ರತಿಯೊಬ್ಬರಲ್ಲಿ ಕೂಡ ಅದನ್ನು ಏನು ದೃಢಪಡಿಸಲಿಕ್ಕೆ ಬೇಕಾದಂಥ ಏನು ಪರೀಕ್ಷೆಗಳಿದೆ, ಅದನ್ನು ಮಾಡಬೇಕಾದ ಅಗತ್ಯ ಇಲ್ಲ ಅಂತ ನನ್ನ ಇದು. ಮತ್ತು ಮೊದಲು ಸರ್ಕಾರ ಕೂಡ ಅದನ್ನೇ ಹೇಳ್ತಾ ಇತ್ತು, ಎಲ್ಲರೂ ಕೂಡ ಡೆಂಗಿ ಪರೀಕ್ಷೆ ಮಾಡಬೇಕಾಗಿಲ್ಲ, ಕೆಲವರಲ್ಲಿ ಆರೋಗ್ಯ ಇಲಾಖೆಯಿಂದ ಬಂದು ಪರೀಕ್ಷೆ ಮಾಡಿದರೆ ಉಳಿದಂತೆ ಇಂಥ ರೋಗ ಲಕ್ಷಣಗಳಿದ್ದವರನ್ನ ಡೆಂಗಿಯನ್ನು ಹೋಲುವ ರೋಗ ಇದ್ದವರು, ಅಂದರೆ ಡೆಂಗಿ ಲೈಕ್ ಇಲ್ನೆಸ್ ಇದ್ದವರು ಅಂತ ಗುರುತಿಸಿದರೆ ಸಾಕು ಅಂತ ಸರ್ಕಾರದ ಮಾರ್ಗದರ್ಶಿಗಳೇ ಹೇಳ್ತಾ ಇದ್ರು. ಸೊ ಏನೇ ಇರಲಿ, ಈ ರೀತಿಯ ರೋಗ ಲಕ್ಷಣಗಳಿದ್ದರೆ ನೀವು ಮಾಡಬೇಕಾಗಿರೋದು ವಿಶ್ರಾಂತಿ ತಗೊಳ್ಳಿ. ಆಮೇಲೆ ತುಂಬ ಜ್ವರ ಇದ್ದರೆ 102 103 ಡಿಗ್ರಿ ಜ್ವರ ಇದ್ದರೆ ಅಷ್ಟೇ ಪ್ಯಾರಾಸಿಟಮಾಲ್ ಜ್ವರ ನಿವಾರಕ ಔಷಧಗಳನ್ನು ತಗೊಳ್ಳಿ. ನಿಮಗೆ ಬೇಕಾದಂಥ ಸಾಕಷ್ಟು ದ್ರವವನ್ನು, ನೀರನ್ನು ಇತ್ಯಾದಿಗಳನ್ನು ಸೇವಿಸ್ತಾ ಇರಿ. ಸಹಜವಾದಂಥ ನೀವು ಯಾವಾಗಲೂ ತಗೊಳ್ಳುವಂಥ ಆಹಾರವನ್ನೇ ನೀವು ತಗೊಳ್ಬೋದು. ಈ 4 ಮತ್ತು 5ನೇ ದಿನಗಳಲ್ಲಿ ಜ್ವರ ಬಿಟ್ಟ ದಿನಗಳಲ್ಲಿ ಡೆಂಗಿಯಿಂದ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳು ಹೆಚ್ಚು. ಅಂದರೆ 3 ದಿನದಲ್ಲಿ ಜ್ವರ ಬಿಡ್ತದೆ ಅಂತ ಹೇಳಿದ್ನಲ್ಲ, 4 ದಿನ ಆಗುವಾಗ, 5ನೇ ದಿನ ಆಗುವಾಗ ಜ್ವರ ಬಿಡುವ ಸಂದರ್ಭದಲ್ಲಿ ಡೆಂಗಿಯಲ್ಲಿ ಏನಾಗ್ತದೆ ಅಂದರೆ ನಮ್ಮ ಲೋಮನಾಳಗಳು, ಅಂದರೆ ರಕ್ತನಾಳಗಳ ಅತ್ಯಂತ ಸಣ್ಣ ಗಾತ್ರದ ನಾಳಗಳು, ಅವುಗಳಲ್ಲಿ ಪ್ಲಾಸ್ಮಾ ದ್ರವ ಸೋರಿಕೆ ಆಗಲಿಕ್ಕೆ ಆರಂಭ ಆಗ್ತದೆ ನಮ್ಮ ಹೊಟ್ಟೆ ಒಳಗೆ, ಎದೆ ಒಳಗೆ, ಚರ್ಮದ ಅಡಿಯಲ್ಲಿ. ಇದರಿಂದಾಗಿ ರಕ್ತದ ಒತ್ತಡ ಕಡಿಮೆ ಆಗ್ತದೆ. ಈ ಪ್ಲಾಸ್ಮಾ ದ್ರವ, ರಕ್ತ ದ್ರವ ಏನು ಸೋರಿಕೆ ಆಗ್ತದೆ ಅಂತ ಗುರುತಿಸುವುದು ಹೇಗೆ? ಅದು ನಮ್ಮ ದೇಹದ ಒಳಗೆ ಆಗುವಂಥದ್ದು. ಅದಕ್ಕೆ ರಕ್ತದ ಹಿಮೋಗ್ಲೋಬಿನ್ ಪ್ರಮಾಣವನ್ನು ಪರೀಕ್ಷೆ ಮಾಡಿ ನೋಡಬೇಕು. ಅದರಲ್ಲಿ 20% ಏರಿಕೆಯಾಗಿದೆ ಅಂತಂದರೆ ದ್ರವ ಸೋರಿಕೆಯಾಗಿದೆ ಅಂತ ಅರ್ಥ.
ಆದ್ದರಿಂದ ನಾವು ಈಗ ಎಲ್ಲ ನೀವು ಯಾವುದೇ ವರದಿಯನ್ನು ನೋಡಿದರೂ ಕೂಡ ಪ್ಲೇಟ್ಲೆಟ್ ಪ್ಲೇಟ್ಲೆಟ್ ಅಂತೇಳಿ ನಾವು ಎಲ್ಲರೂ ಮಾತಾಡೋದನ್ನು ನೋಡ್ತೇವೆ. ಡೆಂಗಿ ಸೋಂಕನ್ನು ನಿಭಾಯಿಸುವಲ್ಲಿ ಪ್ಲೇಟ್ಲೆಟ್ ಪರೀಕ್ಷೆಗಿಂತಲೂ ಹೆಚ್ಚಾಗಿ ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದು ಹಿಮೋಗ್ಲೋಬಿನ್ ಪರೀಕ್ಷೆ. ಅದರಿಂದ 4ನೇ ದಿನ ಮತ್ತು 5ನೇ ದಿನ ಈ ರೀತಿಯ ರೋಗ ಲಕ್ಷಣಗಳಿದ್ದವರು, ಅಂದರೆ ಜ್ವರ ಬಿಟ್ಟ ನಂತರ ಮತ್ತಷ್ಟು ಮೈಕೈ ನೋವು ಇರುವವರು, ಹೊಟ್ಟೆ ನೋವು ಇರುವವರು, ಅಥವಾ ವಾಂತಿ ಬಂದಂಗೆ ವಾಕರಿಕೆ ಬರುವಂಥವರು, ಅಥವಾ ವಾಂತಿ ಆಗ್ತಾ ಇರುವವರು, ಅಥವಾ ಭೇದಿ ಇರುವವರು, ಅಥವಾ ಹೊಟ್ಟೆ ಉಬ್ಬರಿಸ್ತಾ ಇದೆ ಅಂತ ಅನಿಸುವವರು, ಅಂತೂ ಆರೋಗ್ಯ ಚೆನ್ನಾಗಿಲ್ಲ, ಬಿಗಡಾಯಿಸ್ತಾ ಇದೆ ಅಂತ ಯಾರಿಗೆ ಅನಿಸ್ತಾ ಇದೆ ಅಂಥವರ ಹಿಮೋಗ್ಲೋಬಿನನ್ನು ಪರೀಕ್ಷೆ ಮಾಡಿದರೆ ಅದು ಈ ಹಿಂದಿನ ಹಿಮೋಗ್ಲೋಬಿನ್ ಮಟ್ಟಕ್ಕಿಂತ 20% ಏರಿಕೆ ಆಗಿದ್ದರೆ, ಅಥವಾ ಸಾಮಾನ್ಯವಾಗಿ ಇರಬೇಕಾದ ಹಿಮೋಗ್ಲೋಬಿನ್ಗಿಂತ 20% ಏರಿಕೆ ಆಗಿದ್ದರೆ, ಉದಾಹರಣೆಗೆ ಸಾಮಾನ್ಯವಾಗಿ ಗಂಡಸರಲ್ಲಿ 14 ಗ್ರಾಮ್, ಹೆಂಗಸರಲ್ಲಿ 12 ಗ್ರಾಮ್ ನಾವು ಸಾಮಾನ್ಯ ಸರಾಸರಿ ಹಿಮೋಗ್ಲೋಬಿನ್ ಅಂತ ನಾವು ನೋಡ್ತಾ ಇರ್ತೇವೆ. ಈ 14ರದ್ದು 20% ಅಂದರೆ 2.8 ಅಂತ ಸೇರಿಸಿದರೆ ಸುಮಾರು 17 ಗ್ರಾಮ್ ಹಿಮೋಗ್ಲೋಬಿನ್ ಆ ಮಟ್ಟಕ್ಕೆ ಮುಟ್ಟಿದರೆ ಗಂಡಸರಲ್ಲಿ, ಅದೇ ರೀತಿ ಹೆಂಗಸರಲ್ಲಿ 2.4 ಅಂದರೆ 15ರಷ್ಟು ಹಿಮೋಗ್ಲೋಬಿನ್ ಆಗಿದ್ದರೆ ಇವರಲ್ಲಿ ರಕ್ತದ್ರವ ಸೋರಿಕೆ ಸಾಕಷ್ಟು ಗಂಭೀರವಾಗಿ ಆಗ್ತಾ ಇದೆ ಅಂತ ಅದು ಸೂಚಿಸ್ತದೆ. ಅಂಥವರನ್ನು ಅಷ್ಟೇ ದಾಖಲು ಮಾಡಿ ಅವರಿಗೆ ನಿಧಾನವಾಗಿ ನಾವು ಸಲೈನ್ ದ್ರಾವಣವನ್ನು ಕೊಟ್ಟು ಅವರ ರಕ್ತದ ಒತ್ತಡವನ್ನು ನಾವು 2 ದಿನಗಳ ಕಾಲ ನಿಗಾವಣೆಯಲ್ಲಿ ಇಟ್ಟು ಅಗತ್ಯ ಇದ್ದ ದ್ರಾವಣವನ್ನು ಪೂರೈಕೆ ಮಾಡ್ತಾ ಇದ್ದರೆ, ಮರುಪೂರಣ ಮಾಡ್ತಾ ಇದ್ದರೆ ಹೆಚ್ಚಿನವರನ್ನು ಡೆಂಗಿನಿಂದ ಉಳಿಸಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ಡೆಂಗಿ ಬಗ್ಗೆ ನಾವು ಗಾಬರಿಯಾಗಿ ಎಲ್ಲರೂ ಹೋಗಿ ಅಡ್ಮಿಟ್ ಆಗುವಂಥದ್ದು, ಎಲ್ರಿಗೂ ಪರೀಕ್ಷೆ ಮಾಡುವಂಥದ್ದು, ಎಲ್ರಿಗೂ ಪ್ಲೇಟ್ಲೆಟ್ ಪರೀಕ್ಷೆ ಮಾಡೋದು, ಪ್ಲೇಟ್ಲೆಟ್ 40,000ಕ್ಕೆ ಬಂದ ಕೂಡಲೇ ಸ್ಟೀರಾಯ್ಡ್ ಕೊಡೋದು ಅಥವಾ ಪ್ಲೇಟ್ಲೆಟ್ ಕೊಡುವಂಥದ್ದು, ಇದು ಯಾವುದನ್ನು ಕೂಡ ನಾವು ಮಾಡೋ ಅಗತ್ಯ ಇಲ್ಲ. ಪ್ಲೇಟ್ಲೆಟ್ ಮರುಪೂರಣದ ಬಗ್ಗೆ ಹೆಚ್ಚಿನ ವಿಶ್ವ ಆರೋಗ್ಯ ಸಂಸ್ಥೆ ಇರ್ಬೋದು, ನಮ್ಮ ದೇಶದ ಕೀಟಜನ್ಯ ರೋಗ ನಿಯಂತ್ರಣ ಏನು ಸಂಸ್ಥೆ ಇದೆ, ಅವರ ಮಾರ್ಗದರ್ಶಿಯಲ್ಲಿ ಕೂಡ ಪ್ಲೇಟ್ಲೆಟ್ ಮರುಪೂರಣಕ್ಕೆ ಯಾವುದೇ ಮಹತ್ವವನ್ನು ನೀಡಲಾಗಿಲ್ಲ. ಯಾರಿಗೆ ಗಂಭೀರವಾಗಿ ರಕ್ತಸ್ರಾವ ಉಂಟಾಗ್ತದೆ, ಅದು ತೀರಾ ಅಪರೂಪಕ್ಕೆ ಆಗ್ತದೆ, ಅಂಥ ಪ್ರಕರಣಗಳಲ್ಲಿ ಅಷ್ಟೇ ರಕ್ತ ಪೂರೈಕೆ ಮರುಪೂರಣ ಮಾಡಬೇಕು ಹೊರತು ಪ್ಲೇಟ್ಲೆಟ್ ಮರುಪೂರಣಕ್ಕೆ ಹೆಚ್ಚಿನ ಏನು ಪಾತ್ರ ಇದರಲ್ಲಿಲ್ಲ. ಅದರಿಂದ ಇವಿಷ್ಟನ್ನು ನಾವು ಎಚ್ಚರಿಕೆ ವಹಿಸಿದರೆ ಡೆಂಗಿಯ ಬಗ್ಗೆ ಯಾವುದೇ ಗಾಬರಿ ಇಲ್ಲದೆ ಅದು ಏನೋ ಬರ್ತದೆ, 3 ದಿನದಲ್ಲಿ ಹೋಗ್ತದೆ, ಒಂದು ವಾರದಲ್ಲಿ ಹೋಗ್ತದೆ ಎನ್ನುವಂಥ ಒಂದು ಬಹಳ ಸುಲಭವಾಗಿ ನಿಭಾಯಿಸಬಲ್ಲಂಥ ಒಂದು ಸೋಂಕು ರೋಗ. ಅದರಿಂದ ಯಾರೂ ಗಾಬರಿ ಆಗುವ ಅಗತ್ಯ ಇಲ್ಲ. ಆದರೆ ಈ ಸೋಂಕು ಹರಡದಾಗೆ ಮಾಡುವಂಥ ಜವಾಬ್ದಾರಿ ಸರ್ಕಾರದ್ದು ಎಷ್ಟಿದೆಯೋ ಅದಕ್ಕಿಂತ 10 ಪಾಲು ಜವಾಬ್ದಾರಿ ನಮ್ಮದೆಲ್ಲರದ್ದು ಇದೆ. ಇದು ನಾವು ಬಹಳ ಮುಖ್ಯವಾಗಿ, ನಾವು ಯಾವಾಗಲೂ ಸರ್ಕಾರ ಬಂದಿಲ್ಲ, ಸೊಳ್ಳೆ ನಿಯಂತ್ರಣ ಮಾಡಿಲ್ಲ ಅಂತ ದೂರ ಹಾಕೋದು ಸುಲಭ. ನಾವು ಇದು ಮಲೇರಿಯಾ ನಿಯಂತ್ರಣ ಕಾರ್ಯದಿಂದ 95ನೇ ಇಸವಿಯಿಂದ ಮಲೇರಿಯಾಕ್ಕೆ Mangalore ಇನಲ್ಲಿ ಕೆಲಸ ಮಾಡಿದಾಗಿನಿಂದ ಇದನ್ನೇ ನಾವು ಹೇಳ್ತಾ ಇದ್ದೇವೆ. ನಮ್ಮ ವಠಾರದಲ್ಲಿ ಸೊಳ್ಳೆಯನ್ನು ಬೆಳೀಲಿಕ್ಕೆ ಅವಕಾಶ ಕೊಡ್ತಾ ಇರೋರು ನಾವು. ಅದನ್ನು ಮಹಾನಗರ ಪಾಲಿಕೆಯವರು ಅಥವಾ ಪಂಚಾಯತಿನವರು ಅಥವಾ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಬಂದು ಅದನ್ನು ನನ್ನ ಮನೆಯಲ್ಲಿರೋ ಹೂಕುಂಡದ ನೀರನ್ನು ಅವರು ಬಂದು ತೆಗಿಬೇಕು ಅಂತಂದರೆ ಅದು ನಾವು ಅದು ನಿರೀಕ್ಷಿಸುವುದು ತಪ್ಪಾಗ್ತದೆ ಮತ್ತು ಅದು ಸಾಧ್ಯವೂ ಇಲ್ಲ. ಆದ್ದರಿಂದ ವಾರಕ್ಕೆ ಒಂದು ಬಾರಿ ನನ್ನ ಮನೆಯ ಸುತ್ತಲೂ ಎಲ್ಲೆಲ್ಲಿ ನೀರು ನಿಂತಿದೆ ಅದನ್ನು ನೀರು ಬಸಿದು ಹೋಗುವ ಹಾಗೆ, ಹರಿದು ಹೋಗುವ ಹಾಗೆ ನಾನು ನೋಡಿಕೊಂಡ್ರೆ ಸೊಳ್ಳೆ ಬೆಳೆಯದ ಹಾಗೆ ನಾನು ಎಚ್ಚರಿಕೆ ವಹಿಸಲಿಕ್ಕೆ ಸಾಧ್ಯ ಇದೆ. ಉದಾಹರಣೆಗೆ ಹೂಕುಂಡದ ತಟ್ಟೆಯನ್ನು ಕೌಚಿ ಹಾಕಿ ನೀರನ್ನು ತೆಗೆಯುವಂಥದ್ದು, ಬಕೆಟ್ಗಳಿದ್ದರೆ, ಬಾಲ್ದಿಗಳಿದ್ದರೆ ಅಥವಾ ಬಾಟಲ್ಗಳು ಹೊರಗಡೆ ಅಥವಾ ತೆಂಗಿನ ಚಿಪ್ಪುಗಳಿದ್ದರೆ ಅವನ್ನೆಲ್ಲ ಕೌಚಿ ಹಾಕುವಂಥದ್ದು, ಮಾಡಿನ ಮೇಲೆ ಅಥವಾ ಇಂಥ ಕಡೆಗಳಲ್ಲಿ ನೀರು ನಿಂತಿದ್ದರೆ ಅದು ಹರಿದು ಹೋಗಲಿಕ್ಕೆ ಅವಕಾಶ ಮಾಡಿಕೊಡುವಂಥದ್ದು. ಆಮೇಲೆ ನಮ್ಮ ಓವರ್ ಹೆಡ್ ಟ್ಯಾಂಕ್ ಅಥವಾ ಇತರ ತೊಟ್ಟಿಗಳು ತೆರೆದುಕೊಂಡಿದ್ದರೆ ಅದಕ್ಕೆ ಮುಚ್ಚಳ ಹಾಕುವಂಥದ್ದು, ಬಾವಿಗೆ ಒಂದು ಮುಚ್ಚುವಂಥದ್ದು, ಇವಿಷ್ಟನ್ನು ನಾವು ಮಾಡಬೇಕಾಗ್ತದೆ. ಇನ್ನು ಮಂಗಳೂರು ಮಹಾನಗರ ಪಾಲಿಕೆ ವಿಷಯದಲ್ಲಿ ವಿಶೇಷವಾಗಿ ಇದು ಸರ್ಕಾರ ಮತ್ತು ಅಧಿಕಾರಿಗಳ ಗಮನಕ್ಕೆ ಏನು ತರ್ತೇನೆ, ಶಾಸಕರ ಗಮನಕ್ಕೆ ತರಬಯಸ್ತೇನೆ ಅಂತಂದರೆ, ಸ್ಮಾರ್ಟ್ ಸಿಟಿ ಯೋಜನೆ ಹೆಸರಲ್ಲಿ ನಾವು ಮಂಗಳೂರಿನಲ್ಲಿ ರಸ್ತೆಯ ನೀರು ರಸ್ತೆಯಲ್ಲಿ ಹೋಗ್ತದೆ ಹೊರತು ಯಾವುದೇ ತೋಡಿನಲ್ಲಿ ನೀರು ಹೋಗ್ತಾ ಇಲ್ಲ ಇವತ್ತು. ಈ ನೀರು ಅಲ್ಲಲ್ಲಲ್ಲಿ ನಿಂತುಕೊಂಡು ಅದರಲ್ಲಿ ಸೊಳ್ಳೆ ಬೆಳೀಲಿಕ್ಕೆ ಅವಕಾಶ ಆಗ್ತಾ ಇದೆ. ತೋಡುಗಳು ಇದ್ದ ತೋಡುಗಳು ಕೂಡ ಸರಿಯಾಗಿ ಅದರಲ್ಲಿ ನೀರು ಹೋಗ್ತಾ ಇಲ್ಲ. ಮತ್ತು ಎಲ್ಲ ಕಡೆ ಏನು ಇಡೀ ಮಂಗಳೂರು ನಗರದಾದ್ಯಂತ ಏನು ಇವತ್ತು ಸ್ಮಾರ್ಟ್ ಸಿಟಿ ಯೋಜನೆ ಹೆಸರಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ನಿರ್ಮಾಣ ಕಾಮಗಾರಿ ನಡೀತಾ ಇದೆ, ಅಲ್ಲಿ ಎಲ್ಲ ಕಡೆಯಲ್ಲಿ ನೀರು ನಿಂತಿದೆ. ಆದ್ದರಿಂದ ಒಂದು 6 ದಿನ 7 ದಿನ ಅಲ್ಲಿ ನೀರು ನಿಂತಿದ್ದರೆ ಅದರಲ್ಲಿ ಸೊಳ್ಳೆ ಬೆಳೀಲಿಕ್ಕೆ ಬೇಕಾದಷ್ಟು ಅವಕಾಶವನ್ನು ಮಹಾನಗರ ಪಾಲಿಕೆ ಮತ್ತು ಸ್ಮಾರ್ಟ್ ಸಿಟಿ ಮಾಡಿಕೊಟ್ಟಂಗಾಗ್ತದೆ. ಅದರಿಂದ ಇದನ್ನು ಸಮರೋಪಾದಿಯಲ್ಲಿ ತೆಗೆದು ಸರಿ ಮಾಡುವಂಥ ಜವಾಬ್ದಾರಿ ನಗರ ಪಾಲಿಕೆಯದ್ದು, ಜಿಲ್ಲಾಡಳಿತದ್ದು ಮತ್ತು ಸ್ಮಾರ್ಟ್ ಸಿಟಿ ಯೋಜನೆ ಅಧಿಕಾರಿಗಳದ್ದು. ಇದನ್ನು ಅವರು ಮಾಡಲಿ. ನಮ್ಮ ಮನೆಯ ವಠಾರವನ್ನು ಸರಿ ಮಾಡುವ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಿದರೆ 10 ದಿನದಲ್ಲಿ ಮಂಗಳೂರಿನಲ್ಲಿ ಏನು ಮಲೇರಿಯಾ, ಇದು ಡೆಂಗಿ ಹರಡದ ಹಾಗೆ ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ.